ನವರಾತ್ರಿಯ ಐದನೇ ದಿನ ಇಂದು ನಾವು ದೇವಿ ಸ್ಕಂದ ಮಾತೆಯನ್ನು ಪೂಜಿಸುವಂತಹ ಪವಿತ್ರ ದಿನವಾಗಿದೆ. ಈ ದೇವಿಯನ್ನು ನಾವು ವಾತ್ಸಲ್ಯ ಮತ್ತು ವಿಜಯದ ಸಂಕೇತವಾಗಿ ಪೂಜಿಸಲಾಗುತ್ತೆ. ಸ್ಕಂದ ಎಂದರೆ ಶಿವನ ತೇಜಸ್ಸಿನಿಂದ ಜನಿಸಿದ್ದರಿಂದ ಸ್ಕಂದ ಎಂದು ಕರೆಯುತ್ತೇವೆ. ಈ ಕಾರ್ತಿಕೇಯನನ್ನು ಸ್ಕಂದ ಎಂದು ಕರೆಯಲಾಗುವುದು. ಈ ಕಾರ್ತಿಕೇಯಗೆ ಕಾರ್ತಿಕೇಯನಿಗೆ ದೇವಿ ಪಾರ್ವತಿಯು ಜನ್ಮ ನೀಡ್ತಾರೆ. ಯಾಕೆ ದೇವಿ ಪಾರ್ವತಿ ಇವರಿಗೆ ಜನ್ಮ ನೀಡ್ತಾರೆ ಅಂತ ಅಂದರೆ, ತಾರಕಾಸುರ ಎಂಬ ರಾಕ್ಷಸನನ್ನು ಕೊಲ್ಲೋದಕ್ಕಾಗಿ ಈ ಪಾರ್ವತಿ ದೇವಿಯು ಕಾರ್ತಿಕೇಯನಿಗೆ ಜನ್ಮ ನೀಡ್ತಾರೆ. ಆದ್ದರಿಂದ ಇವರನ್ನು ಸ್ಕಂದ ಮಾತೆ ಎಂದು ಕರೆಯಲಾಗುತ್ತದೆ. ಇವರಿಗೆ ಈ ದಿನ ನಾವು ನೈವೇದ್ಯವಾಗಿ ಬಾಳೆಹಣ್ಣಿನಿಂದ ಮಾಡಿದಂತಹ ಸಿಹಿಯನ್ನು ನೈವೇದ್ಯವಾಗಿ ಇಟ್ಟು ಪೂಜೆ ಮಾಡ್ಬೋದು. ಮತ್ತು ಇವತ್ತಿನ ಬಣ್ಣ ಬಂದು ಹಸಿರು ಬಣ್ಣ ಆಗಿರುತ್ತೆ.